ರಸ್ತೆ ಬದಿ ವ್ಯಾಪಾರಸ್ಥರ ವಸ್ತುಗಳನ್ನ ರಸ್ತೆಗೆ ಚೆಲ್ಲಿ ಟ್ರಾಫಿಕ್ ಪೊಲೀಸಪ್ಪ ದರ್ಪ ತೋರಿರುವ ಘಟನೆ ಬೆಂಗಳೂರಿನ ಮಲ್ಲೇಶ್ವರಂನ ಸಂಪಿಗೆ ರಸ್ತೆಯಲ್ಲಿ ನಡೆದಿದೆ. ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡಿದ್ದಕ್ಕೆ ಟ್ರಾಫಿಕ್ ಪೊಲೀಸ್ ಒಬ್ಬರು ಕೋಪಗೊಂಡು ವ್ಯಾಪಾರಕ್ಕಿಟ್ಟಿದ್ದ ವಸ್ತುಗಳನ್ನ ರಸ್ತೆಗೆ ಚೆಲ್ಲಿದ್ದಾರೆ. ಟ್ರಾಫಿಕ್ ಪೊಲೀಸಪ್ಪನ ಈ ವರ್ತನೆಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಇನ್ನು ವ್ಯಾಪಾರಸ್ಥರ ಮೇಲೆ ಪೊಲೀಸಪ್ಪನ ದರ್ಪದ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಸಾಮಾಜಿಕ ಜಾಲತಾಣದಲ್ಲೂ ಈ ವಿಡಿಯೋ ವೈರಲ್ ಆಗಿದೆ. ಅಲ್ಲದೆ ಟ್ರಾಫಿಕ್ ಪೊಲೀಸಪ್ಪನ ವಿರುದ್ಧ ಸಾರ್ವಜನಿಕರು ಕಿಡಿಕಾರಿದ್ದಾರೆ. ಇನ್ನು ಮೊಬೈಲ್ ಫುಟೇಜ್ ಒಂದನ್ನ ಗಮನಿಸ್ತಾ ಇದ್ದೀರಿ, ಯಾವ ರೀತಿ ಟ್ರಾಫಿಕ್ ಪೊಲೀಸಪ್ಪನೊಬ್ಬ ತನ್ನ ದರ್ಪವನ್ನ ಪ್ರದರ್ಶಿಸಿರೋದು ಫುಟ್ಪಾತ್ ವ್ಯಾಪಾರಿಗಳ ಮೇಲೆ ಅಂತ ಹೇಳಿ. ಇನ್ನು ಈ ಬಗ್ಗೆ ಮಾತನಾಡ್ಲಿಕ್ಕೆ ಖುದ್ದು ಈ ಎಲ್ಲಾ ಘಟನೆಗೆ ಸಾಕ್ಷಿಯಾದ ಹಾಗೆ ಈ ದೃಶ್ಯಗಳನ್ನ ಚಿತ್ರೀಕರಿಸಿದ ಹರ್ಷ ಪ್ರತ್ಯಕ್ಷದರ್ಶಿ ನಮ್ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಹರ್ಷ, ನೀವು ಗಮನಿಸಿದ ಹಾಗೆ ಏನಾಯ್ತು, ಯಾಕೆ ಆ ಟ್ರಾಫಿಕ್ ಪೊಲೀಸ್ ಆ ರೀತಿಯಾದ ದರ್ಪವನ್ನ ತೋರಿಸ್ತಾ ಇದ್ದಿದ್ದು, ಏನ್ ಹೇಳ್ತಿದ್ದ ಆತ ವ್ಯಾಪಾರಸ್ಥರ ಜೊತೆಯಲ್ಲಿ ಏನ್ ಮಾತನಾಡ್ತಿದ್ದ?
ಇಲ್ಲ ಮೇಡಮ್, ಆ್ಯಕ್ಚುಲಿ ನಿನ್ನೆ ನಿನ್ನೆ ಸಾಯಂಕಾಲ ಬಂದು ನಾನು ಮಲ್ಲೇಶ್ವರಂಗೆ ಹೋಗಿದ್ದೆ ಶಾಪಿಂಗ್ಗೆ ಅಂತ. ಅಲ್ಲಿ ನಾನು ಹಿಂಗೆ ಕೆಲವೊಂದು ಬೈ ಮಾಡಬೇಕಾದ್ರೆ ಎಲ್ಲರೂ ಓಡೋಗ್ತಾ ಇದ್ರು. ಯಾಕೆ ಓಡೋಗ್ತಾರೆ ಅಂತ ತಿರುಗಿ ನೋಡಿದಾಗ ಅಲ್ಲಿ ಕೆಲವೊಂದು traffic police traffic police single person ಅವ್ರು ಕಡ್ಡಿ ಇಟ್ಕೊಂಡ್ ಬರ್ತಿದ್ರು. ನಾನು ಅನ್ಕೊಂಡೆ ಪ್ರಾಬ್ಲಿ ಇದು ಇಲ್ಲಿ ಮಾರಬಾರ್ದೇನೋ, ಅದಕ್ಕೋಸ್ಕರ ಆಟಾಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅನ್ಕೊಂಡೆ. ಅದಾಗಿ ಅದನ್ನ ಫುಟೇಜ್ನ ರೆಕಾರ್ಡ್ ಮಾಡಬೇಕು, ಇದನ್ನೆಲ್ಲರಿಗೂ ಯಾರಿಗಾರು ಮುಟ್ಟಿಸ್ಬೇಕು ಅಂತ ಅನ್ನಿಸ್ತು. ಸೊ ಆ ಫುಟೇಜ್ನ ರೆಕಾರ್ಡ್ ಮಾಡಿದೆ. ಅದಾಗಿ ಕೆಲವು ನಿಮಿಷ ಆದ್ಮೇಲೆ ನಾನು ತಿರ್ಗಿ ಶಾಪಿಂಗ್ ಮಾಡೋಕ್ಕೆ ಅಂತ ಹೋದೆ. ಒಂಬತ್ತು ಹದಿನೈದಕ್ಕೆ ನಾನು ತಿರ್ಗಿ ಆಚೆ ಬಂದೆ. ಆಚೆ ಬಂದು ತಿರ್ಗಾ ಅದೇ ಟ್ರಾಫಿಕ್ ಪೊಲೀಸ್ ಬಂದು ಅಲ್ಲೊಬ್ರು ಲೇಡಿ ಅವರೆಲ್ಲ ಬ್ಲೌಸ್ ಮತ್ತೆ ಚೂಡಿದಾರ್ ಎಲ್ಲ ಅಲ್ಲಿ ವ್ಯಾಪಾರ ಮಾಡ್ತಿದ್ರು. ಅದನ್ನೆಲ್ಲ ತಗೊಂಡವರು ರೋಡಿಗೆಲ್ಲ ಎಸ್ತಿ, ಏನಮ್ಮ ನೀನು ಈ ಥರ ಎಲ್ಲ ಇಲ್ಲೆಲ್ಲ ವ್ಯಾಪಾರ ಮಾಡಂಗಿಲ್ಲ ಅಂತ ಎಸ್ತಲಿ ಅಮ್ಮ ಹೇಳೋದು, ನೀನು ವ್ಯಾಪಾರ ಮಾಡಬೇಡ ಅಮ್ಮ, ನೀವೆಲ್ಲ ಬೇರೆ ಕೆಲಸ ಮಾಡ್ಬೇಕು, ನೀವು ಇಂಥ ಕೆಲಸ ಎಲ್ಲ ಮಾಡಬೇಡಿ ಅಮ್ಮ ಅಂತ ತುಂಬಾನೇ ಅಬ್ಯೂಸ್ ಆಗಿ ಮಾತಾಡಿದ್ರು. ಇದು ನಾನು ರೆಕಾರ್ಡ್ ಮಾಡಿದ್ದು, ನಾನು ವಾಯ್ಸ್ ರೇಸ್ ಮಾಡಿದೆ ಆ್ಯಕ್ಚುಲಿ. ಸರಿ, ಈ ಥರ ನೀವು ಮಾಡ್ತಾರ ತಪ್ಪು, ಆ ಥರ ಮಾಡ್ ಆ ಥರ ಆ ಥರ ಮಾತಾಡಬಾರ್ದು ನೀವು ಅಂತ. ನೀವು ಯಾರು ಕೇಳೋಕ್ಕೆ ಅಂತಂದ್ರು. ಸರ್ public ಅಂತಂದೆ. ನಾನು ರೇ ವಾಯ್ಸ್ ರೇಸ್ ಮಾಡಾದ್ಮೇಲೆ ತುಂಬ ಜನ ವಾಲಂಟಿಯರ್ಸ್ಗಳೇ ಬಂದರು, ಮಲ್ಲೇಶ್ವರಂ ವಾಲಂಟಿಯರ್ಸ್ಗಳು ಬಂದರು, ಅವ್ರ ಕಷ್ಟಗಳು ಹೇಳ್ಕೊಂಡ್ರು. ಸರ್ ಇದು ನೀವು ಇವತ್ತೊಂದಿನ ಮಾಡ್ತಾ ಇದ್ದೀರಾ, ಪ್ರತಿನಿತ್ಯ ನಮ್ಗೆ ಈ ಥರ ಕಷ್ಟಗಳಾಗ್ತಾ ಇದೆ, ಕೇಳೋರು ಯಾರೂ ಇರಲ್ಲ, ನಮ್ಮ ಗಂಡ ನಮ್ಮ ಮಕ್ಕಳೆಲ್ಲ ರೋಗದಲ್ಲಿ ಅಥವಾ ಅನಾರೋಗ್ಯದಲ್ಲಿ ಇದ್ದಾರೆ, ಬಟ್ ಅವ್ರಿಗೆ ಯಾರು ನಾವು ದಿನ ವೇಜಸ್ ದಿನಗೂಲಿ ಮಾಡೋ ಕೆಲ್ಸದವ್ರು ಸರ್ ನಾವು, ಈ ಥರ ತೊಂದರೆಗಳಾಗ್ತಾನೆ ಇರುತ್ತೆ. ನಾನು ಕೇಳಿದೆ, ಹಂಗಲ್ಲ ಮೇಡಮ್, ಇವೆಲ್ಲ ಎವ್ರಿ ಡೇ ಈ ಥರ ಮಾಡ್ತಾರಲ್ಲ, ಯಾರು ಗುಂಪು ಕಟ್ಕೊಂಡು ನೀವೇನು ಹೋಗಿ ಇದನ್ನ ಅಪೀಲ್ ಮಾಡಲ್ವಾ, ಲಾಯರ್ ಹಿಡ್ಕೊಳಕ್ಕಾಗಲ್ವಾ ಅಂತ. ಬಟ್ ಇನ್ನೊಂದೇನು ಅರ್ಥ ಆಯಿತು ನನಗೆ ಅಂತಾರೆ, ಇಲ್ಲಿ ಯಾರೂ ಎಜುಕೇಟ್ ಯಾರು ಅಲ್ಲ, ಎಜುಕೇಟೆಡ್ಸ್ ಯಾರು ಅಲ್ಲ, ಅಲ್ಲಿ ಎಲ್ಲ ಇಲ್ಲಿ ಇಲ್ಲಿಟ್ರೇಟ್ಸ್ ಅಂತ ಕರೆಯೋದು ತಪ್ಪು, ಬಟ್ ಆ ಜ್ಞಾನ ಗೊತ್ತಿಲ್ಲ ಅವ್ರಿಗೆ ಹೆಂಗೆ ಇದನ್ನ ಪಿಚ್ ಮಾಡಬೇಕು ಅಂತ. ಸೊ ಅದರಿಂದ ತುಂಬಾ ಜನ ಹೇಳ್ತಾರೆ, ಸರ್ ನನ್ನ ಗಂಡ ಪ್ಯಾರಲೈಸ್ಡ್ ಆಗಿದ್ದಾರೆ, ಪ್ಯಾರಲೈಸ್ಡ್ ಆಗಿ ಮುನ್ನೂರು ರೂಪಾಯಿ ಐನೂರು ರೂಪಾಯಿ ದಿನ ನಾನು ಕೆಲಸ ಮಾಡಿದ್ರೇನೆ ನನ್ನ ಫ್ಯಾಮಿಲಿ ಸರ್, ಅಂಥದ್ರಲ್ಲಿ ನಾನು ನೂರು ನೂರೈವತ್ತು ರೂಪಾಯಿ ನಾನು ಕೊಡ್ತೀನಿ, ಹಫ್ತಾ ಕೊಡ್ತೀನಿ. ಬಟ್ ಹಫ್ತಾ ಕೊಡೋದು ಎಲ್ಲರಿಗೂ ಗೊತ್ತು ಮೇಡಮ್, ಆ್ಯಕ್ಚುಲಿ ಹಫ್ತಾ ಕೊಡೋದು ಪ್ರತಿಯೊಬ್ಬ ಚಿಕ್ಕ ಹುಡುಗಂಗೆ ಗೊತ್ತು ಈ ಥರ ಹಫ್ತಾ ಇಸ್ಕೊಂತಾರೆ ಅಂತ. That is not the thing here. But ನನ್ನ ಕನ್ಸರ್ನ್ ಏನು ಅಂತಂದ್ರೆ, ಸರಿ ಇವ್ರು ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡಂಗಿಲ್ಲ, ಅದು ಇಲ್ಲಿಗ ಇಲ್ಲಿಗಲ್ ಅನ್ನೋದು ತಪ್ಪಾಗತ್ತೆ ನನ್ನ ಪ್ರಕಾರ, ರೂಲ್ನ ಅವ್ರು ಫಾಲೋ ಮಾಡ್ತಿಲ್ಲ ಅಂತ ಅನ್ನೋಣ. ಬಟ್ ಇಂಥವ್ರು ಏನಾದ್ರು ನಾವು ಒಂದು ಗೌರ್ಮೆಂಟ್ ಆಗಿರ್ಬೋದು ಅಥವಾ ಅಥಾರಿಟೀಸ್ ಆಗಿರ್ಬೋದು, ಬಿ ಬಿ ಎಂ ಪಿ ಆಗಿರೋ ಆಗಿರ್ಬೋದು, ಚಿಕ್ಕದಾಗಿ ಅಂಗಡಿನೋ ಅಥವಾ ಇನ್ನೊಂದ್ ಕಡೆ ಇಂಥವ್ರಿಗೆ ಅಂತ ನಾವು ಮಿನಿಮಲ್ ಬಾಡಿಗೆ ಇಸ್ಕೊಂಡು ಏನಾರು ಮಾಡ್ಕೊಟ್ರೆ ಇವ್ರು ಯಾರು ಫುಟ್ಪಾತ್ಗೆ ಬರಲ್ಲ, ಪೆಡಿಸ್ಟ್ರಿಯನ್ಗಳಿಗೆ ತೊಂದರೆ ಆಗಲ್ಲ, ಟ್ರಾಫಿಕ್ ಜಾಮ್ ಇದರಿಂದ ಆಗುತ್ತೆ ಅಂತ ಕೆಲವು ಕೆಲವೊಬ್ರುಗಳು ಮಾತಾಡ್ತಾ ಇದ್ರು. ಬಟ್ ಇದರಿಂದ ಆಗೋದ್ ಆಗುತ್ತೆ ಅನ್ನೋದು ನಾನು ಒಪ್ಪಲ್ಲ. ಈ ತರ ಏನಾದ್ರು ಒಂದು ಸಿಸ್ಟಮ್ ತರಬೇಕು ಅನ್ನೋದು ಉದ್ದೇಶಕ್ಕೋಸ್ಕರ ಇದನ್ನ ನಾನು ರೆಕಾರ್ಡ್ ಮಾಡಿ ನಾನು ಫೇಸ್ಬುಕ್ ಅಲ್ಲಿ ಹಾಕೊಂಡೆ. ಅದರಿಂದ ಇವತ್ತು ನಿಮ್ಮಲ್ಲಿ ನಿಮ್ ಜೊತೆ ನಾನು ಮಾತಾಡ್ತಾ ಇದ್ದೀನಿ.
ಎಸ್ ಹರ್ಷ, ಮತ್ತೊಂದಂತಂದ್ರೆ ಈ ರೀತಿಯಾಗಿ ಫುಟ್ಪಾತ್ ನಲ್ಲಿ ವ್ಯಾಪಾರ ಮಾಡ್ಬೇಕಾ ಬೇಡವಾ ಅಥವಾ ಅವರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸ್ಬೇಕಾ ಅಂತ ಪ್ರಶ್ನೆ ಮಾಡೋಕೆ ಅಂತಾನೆ ಸಪರೇಟ್ ಅಧಿಕಾರಿಗಳಿರ್ತಾರೆ. ಅವ್ರು ಬಹುಶಃ ಗಾಢ ನಿದ್ರೆಯಲ್ಲಿರ್ತಾರೇನೋ ಅಂತ ಹೇಳಿ ಅವ್ರು ನಿದ್ರೆ ಮಾಡ್ತಿರೋದಕ್ಕೆ ಈ ರೀತಿ ಟ್ರಾಫಿಕ್ ಪೊಲೀಸ್ನವರು ಅಥವಾ ಮಾಮೂಲಿ ಪೊಲೀಸ್ನವರು ದರ್ಪ ತೋರಿಸ್ಲಿಕ್ಕೆ ಅವಕಾಶ ಆಗ್ತಾ ಇದೆ ಅಂತ ಅನ್ಸಲ್ವಾ? ಸರಿಯಾಗಿ ಕೆಲಸ ಮಾಡ್ಬೇಕಾದ ಅಧಿಕಾರಿಗಳು ನಿದ್ದೆಯಿಂದ ಎದ್ದೇಳಕ್ ಸಾಧ್ಯನಾ ಅಂತ ಹೇಳಿ ಏನ್ ಅನ್ಸುತ್ತೆ ನಿಮ್ಗೆ?
ಮೇಡಮ್ could be ನೀವು ಹೇಳ್ದಂಗೆ ಕೆಲವು ಅಧಿಕಾರಿಗಳು ನಿದ್ದೆ ಮಾಡ್ತಾ ಇರ್ಬೋದು, ಅಥವಾ ನನ್ನ ಪ್ರಕಾರ ಪಬ್ಲಿಕ್ಗಳು ನಿದ್ದೆ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂತೀನಿ ಮೇಡಮ್. Because ಇಲ್ಲೇನಾಗುತ್ತೆ, ಒಬ್ರು ಆ ಕೆಲಸ ಮಾಡ್ಕೊಂಡು ಹೋದಾಗ ಯಾರು ಅಪೋಸ್ ಮಾಡ್ಲಿಲ್ಲ, ಅದ್ರ ಅದ್ರ ಮುಂದೆ ನಿಂತ್ಕೊಂಡ್ಲಿಲ್ಲ ಅಂತಂದ್ರೆ ಇದು ನಾವು ನೋಡ್ತಾನೆ ಇರ್ತೀವಿ. Because ನಾನೊಬ್ಬ ಹುಡುಗ ಆಗಿ ನಾನು ಇದನ್ನ ಅಪೋಸ್ ಮಾಡಿದೆ, because ಎಲ್ಲೋ ಒಂದ್ ಕಡೆ ನಂಗೆ ಎಮೋಷನಲ್ ಟ್ರಿಗರ್ ಆಯ್ತು. ಇಂಥ ಇನ್ಸಿಡೆಂಟ್ ನನ್ನ ಲೈಫಲ್ಲಿ ಯಾವತ್ತೂ ನನ್ನ ಕಣ್ಮುಂದೆ ಆಗಿ ನಾನು ನೋಡಿಲ್ಲ, ಕೇಳಿದ್ದೀನಿ ನಾನು ನೋಡಿಲ್ಲ. ಈ ತರ ನೋಡಿರೋರು ತುಂಬಾ ಜನ ಇದ್ದಾರೆ. ತುಂಬಾ ಜನ ನಂಗೆ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿದ್ದಾರೆ, ನೀನ್ ಮಾಡ್ತಾ ಇರೋದು ಕರೆಕ್ಟ್, ನಾವು ಇದು ಅಲ್ಲ ಆಗ್ತಾ ಇದೆ ಇಲ್ಲ ಆಗ್ತಾ ಇದೆ ಅಂತ. ಬರೀ ಆಗ್ತಾ ಇದೆ ಅಂತ ಹೇಳೋದಲ್ಲ, ಇವನ್ ಅವರು ಮಾತಾಡಬೇಕು, ಅವಾಗ ಈ ಸಿಸ್ಟಮ್ ಎಲ್ಲ ಸರಿ ಹೋಗುತ್ತೆ. ನಾವ್ ಯಾವಾಗ ಮಾತಾಡೋಲ್ವೋ ಇವೆಲ್ಲ ಯಾವ್ದೂ ಆಗಲ್ಲ.
ನೀವ್ ಹೇಳ್ತಾರ ಪಾಯಿಂಟ್ ನೋಡಿದ್ರೆ ಮೇಡಮ್ ಕರೆಕ್ಟ್. ಆಕ್ಚುಲಿ ಅವ್ರ ಜುಡಿಷಿಯರಿ ಸ್ಟಿಕ್ಸ್ಗೆ ಬರಲ್ಲ ಅದು. ಪೊಲೀಸ್ ಇನ್ಸ್ಪೆಕ್ಟರ್ ಬಂದು ಅವ್ರ ಟ್ರಾಫಿಕ್ ಅಷ್ಟೇ ನೋಡ್ಕೋಬೇಕು ಹೊರತು, ಬಟ್ ಈ ಬಿ ಬಿ ಎಂ ಪಿ ಕೆಲಸ ಏನಿದೆ ಫುಟ್ಪಾತ್ ಮೇಲೆ ನಡೀತಾ ಇರೋದು ಬಂದು ಬಿ ಬಿ ಎಂ ಪಿ, ನನ್ಗೆ ಗೊತ್ತಿರೋ ನಾನು ತಿಳಿದಿರೋ ಪ್ರಕಾರ. But B B M P ಅವ್ರು ಬಂದು ಇದನ್ನ ನೋಡ್ಕೋಬೋದಾಗಿತ್ತು. ಬಟ್ ಇಷ್ಟೊಂದು ಒಡೆಯೋದು, ಅಸಭ್ಯವಾಗಿ ಮಾತಾಡೋದು, ಅದನ್ನ ಎಸೆಯೋದು, ಅದನ್ನ ಮಾಡಬಾರ್ದಾಗಿತ್ತು ಅನ್ನೋ ನನ್ನ ಅಭಿಪ್ರಾಯ ಮೇಡಮ್.
ರೈಟ್, ಧನ್ಯವಾದ.